ಹೌದಾ ಆಯ್ ಗೊತ್ತುಂಟ ನನ್ನ ನಿಕ್ಲೆ ಹೋಯ್ತು ದಕ್ಕೆರಿದ್ದಿದಲ್ಲ ಕಂತುದು. ಈ ಜನ ಕಂತುದು ಪೂರ ಮಿಷನ್ದಲ್ಲ ಯಾವ್ದು ದಕ್ಕುವಾರತ ಆಯ್ತು.
ನನ್ನ ದಾದ ಬೇರೆ ದಾದವು
ನನ್ನ ನೆಟ್ಟು ನನ್ನ ನೆಟ್ಟು ಪಾಡ್ರೆ.
ನೆಟ್ಟು ಪಾಡ್ರೆ ಒಂದು ದಾದವು
ಮ- ಒಂಜಿ ಕೊಡತೆ ಹೆಸರಲ್ಲ ಅಮುಲ್. ಈತು ಸೋಕದ ಕೊಡೆ ಎರಡರ ಉಂಡ ನೀವು ಕೊಡ ಮಾತ್ರ ಉಪ್ಪು.
ಹ್ಮ್ ಆಂಡವು ದೂರೆಲ್ಲ ಫೋನಾಗತ್ತತ
ಮೂಲ್ ಗೇಟ್ ಪಾಡ್ರೆ.
ಹಾ ಬೊಕ್ಕ ಅಂಚ ಬಾ ನೋಡಿ
ಬಲ ಹೋಜಾವ ದಾದ
ಪೊಯ್ ದಾದ ತೋಜಾವೆ ಪೊಯ್
ಬೊಡ್ಚಿ ಬಲ. ಈ ಪನ್ಪನ ದಾದ ಅಂದ್.
ನಿಂಗೆ ದಾದಾನೆ ಗೊತ್ತಿಜ್ಜಿ ನಾವು
ಈ ಪನ್ಪನ ದಾದ ಅಂದ್. ತುಲೆ ಗಾಯ್ಸ್ ನಿಕ್ಲೆ ತೋಜ. ಇತ್ತ ಪನ್ಪನ ದಾದ ಅಂದ್.
ಎಂಜಿನವು
ಕಪತ್ಲ ಕಾವಲು
ವಾವ್ ವಾಸನೆ.
ದಾದಾ ಹಾ.
ಇಂದು ದಾದ ಗೊತ್ತುಂಡ? ಕುರತ ಕುಂಟು ಪಾಡ್ರೆ.
ಎಬೆ ಅಂಚನ ವಾಸನೆ ಉಪ್ಪೊಡವು
ಆತ ದಾದ ಗೊತ್ತ ಮುರಡೊಂಜಿ ಬತ್ತುಂಡು. ಐಟ್ ಇಡೀ ಒಂಥರ ಕಲೆ ಕಲೆ ಇತ್ತು ನಮ್ಮ ಹೋಟೆಲ್ ದಾರ್ಲ್ ಕೊಂಚೋಲ ಪಂಡೆ ಐಟ್ ದಾದ ನಮ್ನೆ ಕಲೆ ಅಂಚ ಅವೆನ್ ಪಿರಾನೆ ಕೊರಿಯೆ ಗಾಯ್ಸ್.
ಉಂದು ಉಂದು ರೇಷನ್
ನೀ ಪರ್ಪಚೋಲಿ ಪಾಡ್ರೆ ಅತ್ತಿಯೇ.
ಹೋಗ ಕಜ ಮಾಡತ್ತ
ರೇಷನ್
ನಿಂಚ ಕುರತ ಕುಂಟು ಪಾಡ್ರೆ.
ನಾನು ಪೂರೆಲ್ಲ ಪಾಡೊಡ್ಚಿ ಗುಂಟು ಮಾತ್ರ.
ಸರ ಜೆಸಿ
ನೆ ತೂಲೆ.
ನಾ ತೂಪು ದಾದ
ನೆ ತೆಗೆ ಒಂಜಿ ಮಾಡ್ದ.
ಮಲ್ಲ ಜೆಸಿ
ಜೆಸಿ ಒಂಜಿ ವಿಡಿಯೋ ಮಲ್ತುದು ಪುನಃ ಜೆಸಿ ಬರ್ತದೆ ಬಲ್ಪಿ ಅತ್ತೆ ನಿಕ್ಲೆ ಜೆಸಿಬಿ ಮುಖ್ಯನ ಅತ್ತೆ ಎಲ್ಲ ಒಂಜಿ ಪನ್ಪುನ ಮುಖ್ಯನ. ಒಚ್ಚಿ ಇರ್ತ ಪಾತೆರ ಒಚ್ಚಿ. ಏ ಅಂತ ಪನ್ಪುನ ಮುಖ್ಯನ ಇಲ್ಲ ಜೆಸಿಬಿ ಮುಖ್ಯನ.
ನಾವು ತೂಯಿದ್ರೆ ಮಲ್ಲ ಜೆಸಿಬಿ ಎಂಕ್ಲು ಹೊಸ ತೂಪು ಐತು
ಅಂದ್ ಹೆಚ್ಚಿನ ಒಂಜಿ ವಿಡಿಯೋ ಮಲ್ಪುನ ಬಲಿಪುನು ಇಡೇರ್ದು ಚಲೋ ಓದಿ ಈಗ.
ಓಲ್ ಜಾಗುಂಡಲ್ಪ ದೀಲೆ
ಈ ಅಲ್ಪ ನಬ್ಬ
ಪೂಲೆ ಇಪ್ಪಾಡು ಪೂಲೆ ಇಪ್ಪಾಡು
ಎಂಜನ ಪಂಡ ನೆನಪು ಮಲ್ತ ಮೊಕ್ಲು ಗಡಿ ಗಡಿ ಬಲಿಪುನ ಕ್ಯಾಮರಾ ಆಫ್ ಮಲ್ಪುನ ಎಂಕ್ ಮರ ಆಗ್ತದೆ
ನೇಂದು ಅಂಗಿದೆ ಪಾಡ್ಲಿ ಆಯ್ತು ಚೀಲ ಕಾರಣ.
ಬೊರ್ಚಿ ಎಂಕ್ ಅವು ಪೂರುಂಡು ನಿಕ್ಲೆ ದಾನೆ.
ತುಗ ಏ
ನಾನು ಎಂಚಿನ ನೆನಪು ಮಲ್ತೆ ಶ್ಯೆ. ಹಾ ಏತ್ ದಿನ ತಕುರ ತಗೊಂಡು ಮಾಡೋಲಿ
ಎದ್ದಿನ ವಾಸನೆ ಜಾತಿನ ಪಾಡ್ ನಾನು.
ಮರಿಯಲ್ಲ ದಿಕ್ಕ ಮಾಡೋದು
ಅವು ಉಂಟು ಬೆಶ ಪೂರ ಬೆಜ್ಜಿ ಬರೋದು ಈ ದಾಯಿಗೆ ಬೆರಿಯೇ ಇರಗದಾದುಂಟು
ಕುಟ್ಟು ವೆಜ್ಜನ ತೂಕ ಏತನ
ಏ ಒಂದೊಂದು ಬರಚಿ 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 ಫುಲ್ ಪೂರ ತಿರ್ತು ಅಂದ್. ಉಂಟು ತಾಳಲ್ ಕೊಟ್ರಾಸಿ ಪೂರ ದಕ್ಕದೆ ಉಂಟು ಮಾರ ಪೆಚ್ಚೋನೆ ಮರ್ಯಾದೆ ಕೊರ್ಚಿ.
ಅದು ಬಲ್ಯಾರು ಭೂತಾಯಿಕ ಭೂತಾಯಿ ತರುಭೂತಾಯಿ ಅಡಿಕೆ ವಾಡಚ್ಚು ದೇವಾಯ
ನಾ ಇಂಚ ಬಲ್ಲಿ ಇಡೆಲ್ಲ ದೋಷ ಪಾವೆ ನಿಗುಲು ಅಂಗಿ ದತ್ತಾರಾ?
ಹ್ಮ್ ಅಂಗಿ ಎತ್ತ ಅಂಗಿ ಎತ್ತ ಚಡ್ಡಿ ಎತ್ತನ ಹ್ಮ್ ಹ್ಮ್
ಆ? ಅಂಗಿ ದತ್ತಾರಾ? ಇಂಚ ಪಾಡ್ಲೆ. ನಾ, ಇಂಚ ಪಾಡ್ಲೆ.
ಪೂರ ಸಂಡೆ ತಿನ್ನ.
ಪೂರ್ ಏ ಬೊಟ್ಟೆ ಚಂಡಿ ಅಂತ ಏನ್ ಪಾಡ್ಚಿ ವಾಸನೆ.
ಚಡ್ಡಿಲ ಚಡ್ಡಿಲ
ಬರು ಕೇಂಡ.
ದುಂಬೆ ವಾಸನೆ ಮಾಡ್ತೇನೆ.
ಮಲ್ಲಂತೆ ಪೂರ ಕುಂಟುಂಡು ಕನಪೆ.
ಹ್ಮ್.
ಪಪ್ಪಿನ ಕಬಡ್ಡಿ ಇಜ್ಜೆ ಪೂರ ಪಾಡ್ಲೆ.
ಹೌದಾ?
ಬೊರ್ಚಿ ಅವು ಚಂಡಿ ಆತ ನಾನು ಆರು ಬರ್ಸಾಗ ಬರ್ತದೆ. ಬೊರ್ಚಿ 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 ಮರ್ಯಾದೆ ಎಪ್ಪರ ಒಂದು ಚಿನ್ನ ಆಫ್ ಮಲ್ಪುತ್ತವೆ ಒಂದು ಆಫ್ ಮಲ್ಪುವೆ ನಿಜ. ಯಾ ನಿಜ ಉಂಡತ್ತ ಮಿಷನ್ ಫುಲ್ ಆವಂದ ಅಡ್ಡುಜಿ ಒಂಜಿ ರಡ್ಡು ರಡ್ಡರ ರಡ್ಡು ರಡ್ಡರ ದಿನ ಅಂಡಲ ಪಾಡ್ವೆ. ಮುಕ್ಕುಲ್ ದೆಪ್ ಮುಕ್ಕುಲ್ ಮರ್ಯಾದೆ ಮಾರೆ.
ಹ್ಮ್.
ಇಂದ ಸದರ್ದಿ ಅಂಜಿ ನಾನು ತಿಂತ ಕುಂಟು ಮಾಡಲಿ ಅಂದಿ.
ಹ್ಮ್.
ಆತೇನಾ?
ನಾಲ್ ದಿನ ಐದಿದ್ದ ಬೋಡ ಮುಖ ಚಡ್ಡಿಡೆ ಬೋಡ.
ಮಿಷನ್
ಮಿಶಾಂಡ್ ಮಿಶಾಂಡಿರ ಒಂಜಿ ವಾರದ ಪಾಡೋರತ.
ಇಜ್ಜಿ ರಡ್ಡರ ರಡ್ಡು ರಡ್ಡು ಬೊರ್ಚಿ ರಡ್ಡು ರಡ್ಡು ಇಜ್ಜಿ ಬೊರ್ಚಿ ಬೊರ್ಚಿ ಬೊರ್ಚಿ.
ಅದೇ ಎಲ್ಲೆಲ್ಲ ತರುಗುತ್ತ ಮಾಡಿಟ್ಟು. ಎತ್ತು ಬರ್ತಾನೆ
ರಡ್ಡು ರಡ್ಡು ದೆಪ್ಪೊಡ್ಚಾವಿ ಅಲ್ಪದ ಪೊಕ್ಕಡೆ ರಡ್ಡು ಮೂಜಿ ದಿನ ತಡ್ ಪಾಡೋಲಿ.
ಹ್ಮ್. ಹ್ಮ್.
ಯಾನ್ ಮಿಷನ್ ಇಡ್ಲ ರಡ್ಡು ಮೂಜಿ ದಿನನೇ ಪಾಡೋದು ದಾಯ ಪಂಡಿನ ವೇಸ್ಟ್ ಆತ ಐಕ್.
ಅವು ತರುಗುತ್ತ ಅಡಿಗೆ ಮಾಡಿಯ.
ಒಲೆಂಜಿರತೆ.
ಬೊರ್ಚಿಮ ಬತ್ತುಂಡವು ಬೊರ್ಚಿಮೆ.
ತಿರ್ನ ದಾಲಿಜ್ಜ ಪಾಡ್ರೆ.
ನಾನು ಪಾಡಿಯ ಪೂರ ಎಣ್ಣನೆ ಪುರ ಇಟ್ಟು ಅಲ್ಲ ಎಂಜಿನ ಮುಗುಡುಂಟ.
ಹ? ಕಿಜನು.
ಮೆಲ್ಲ ಕಿಂಚು ಕೈವಾಡ್ ಚೋಟಾಲೆ ಮಾಡಿ ಮೆಲ್ಲ ಮೆಲ್ಲ.
ಆಯ್ ಒಂಜಿ ಆಯನ ಪೂರ.
ಎನ್ನ ಪುರದ ಅದೇ.
ಇಂದು ಯಾನ್ ಕಾಂಡ ಅರ್ಧೆರಂದ್ ಎತ್ತೀನಿ ಎಂಕ್ ಬೊಕ ಪೊರ್ತಾನ್ ಬಸ್ ಬರ್ಪುನ ಟೈಮ್ ಆಂಡ ಐಕ್ ಬುಡ್ದು ಪೋಯಿ ನಿಜ ನಿಂಚ ನೆಲಟ್ ಪೂರ ರಾಸಿ ಪಾಡು ಜಾನ್ ಚೀಲ ಇಜ್ಜಿನ ನಿಂಚ ರಾಸಿ ಪಾಡು ಜಾವ.
ಹ್ಮ್ ಹ್ಮ್.
ಅತ್ತಿ ತೆಂಗಿನ ಯಾನ್ ಅರ್ಧೋಡ ಅನ್ಪೋಣ.
ಐಕ್ ತೋಜುಂಡಾ? ಹ?
ಯಾನ್ ಅರ್ಧೋಡ ಅನ್ಪೋಣ.
ಹ,
ಆಂಡ ಅವು ಫುಲ್ ಆಂಡ ಅದಲ್ಪ ನಾನು ಆಯ್ತೆ ಇನಿತ್ತ.
ಏ ಅತ್ತಿ, ಏ ಪಿಕ್ನಿಕ್ ಪೂರ ಫೋನ್ ಕೊನೆರಲ್ಲಿ
ಹಾ ಮೋನ ಬಸವಣ್ಣ ಅದ.
ದೇ ಒಚ್ಚಿಯ ಬೀಲೆ.
ತೋಟು ನೀರ್ಲೋಟು ಅರ್ಧ ಸಾವಿರದ ಕಾಲೇಜ್ ಕಿರಿಕಿರಿ ಅವನು ಬೇರೆ ಅವು ತೋಟ ಬೋ ಹೆಚ್ಚಿನ ಹೆಚ್ಚಿನ ಅದು
ಎನ್ನ ಮಂಡೆ ಕುಸ್ಕುದು.
ಅದು ಹೆಚ್ಚಿನ.
ಹೆಚ್ಚಿನ ಎನ್ನ ಮಂಡೆ ಹೊರನ್ನು ಇಂಚಾಯ್.
ಬೊಕ್ಕ.
ನೆಟ್ ಮೂಜೆತ್ತಂದು ರಡ್ಡು ದಿಂತ ರಡ್ಡು ದಿಂತ ಕುಂಟು ಪಾಡಿಯ ಫುಲ್ ಆತುಜಿ ನಲ್ಲ.
ಹ್ಮ್ ಆ ಆತಿಜಿ ಅಂದು.
ನಾನು ಎರಡು ದಿನ ಆಡ ನಾನು ಎರಡು ಐದು ದಿನ ಆಡ.
ನಾನ ಕೊರ್ಚಿ ನಾನು ಒಂದೆರಡು ಎತ್ತದು ಮೇಕ ಪಾಡುದು ಕುಂಟಾರ್ದು ಅಂಜನೆ ನೆಟ್.
ಹ್ಮ್.
ಐದು ದಿನಕ್ಕೆ ಸುಲಭದ ಐಡಿಯಾ ಸುಖ ಇಂಚೆ ಇಂಚೆ
ಬೊರ್ಚಿ. ಬೊರ್ಚಿ ಮಾರ ಮಿಷನ್ ಲಗಡಿ ಅನ್ಕೋರ ಪೊಗ್ಗುಂಡವು.
ತಾನೆ. ಬೊಗ್ಗುಜಿ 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 ಬೊಗ್ಗುಜಿ.
ಪೊಗ್ಗುಂಡು ಮಿಷನ್ ಲಗಡಿ ಅನ್ಕೊಡ್ಚಿ.
ಹೌದು. ಹಾ ಬತ್ತು ಬತ್ತು ಏ ಈ ಫಂಕ್ಷನ್ ಅಪ್ಪಲ ಬರ ಮಾಡ್ರಿ
ಬೊಕ ಬುಡ್ಲೆ. ಲಾ ಬೊರ್ಚಿ ಬುಡ್ಲೆ ಕೈ ಕಟ್ಟು ಇನಿ ಬೊಕ ಯಾನ್ ಯಾನ್ ಪಿರ ಕೊರ್ಬೆಲ್ಲ ಆಪುಜಿ ಐತೆ ತಾಯಿ ಮಾಂಡ್.
ಅತ್ತೆ ಟೂರು ಪೂರ ಪೋನಾಗ ಇಡ್ಲಿ ಸಾಂಬಾರು.
ಬೊಕ ನಾನು ನಿಕ್ಲೆ ಒಂಜಿ ಬೇಲೆ ಉಂಡು ದೆತ್ತದ ಅಂಚನೆ ಪಾಡು ನತ್ತು ಇಂಚ ಮೇಲ್ ಮಲ್ತ್ ಪಾಡ್ದಿ ಓಡು ಎಂಕ್ ಕಾಂಡದ ಪುರ್ಸೊತ್ತ ಆಪುಜಿ ಇನಿ ಅಂಚೆ ಯಾನ್ ಇನಿ ಕಾಂಡೆ ಅರ್ಧೇರ ಅಂತ ಪೂರ ದೆತ್ತೀನಿ.
ಹ್ಮ್. ಹಾ ಅಡಿ. ಬೇಳೆ ಬಾಡ
ದೆತ್ತದಾನ ಪೂರ ಮೇಲ್ ಮಲ್ತ್ ಪಾಡೋಡು ಅವ್ಲು ಗಂಟೆ ಗಂಟೆ ಆತಡು. ಬೊಕ ಅಂಚೆನೆ ನೆಲಟ್ ಬುಡ್ನಿ ಬಲ್ತೀನಿ ಕಾಸು.
ದೂರ ದೂರ ಕಾಸು ಬೇರೆ ಇದ್ದ ಗಿಜಿ ಗಿಜಿ ಆಪುಂಡು ಚಿಲ್ಲರೆ ಐದು ನೋಟು ಮೀನು
ಅಂದ್ ಕಾಸು ಇರ್ನ ಅವಲ ಈತು ವರ್ಷಡ್ ಒಂಜಿ ಪೈಸೆ.
ಐದು ಅಂದು ಈತ ವರ್ಷ ಆನೆರ ಏಳು ಸಾವಿರ ಆಯ್ತಾ ಆನೆ ಏಳು ಸಾವಿರ ಹಾ ಬೊಕ ಅವು ಗುಲ್ಪಾಪ ಕಿಸೆ ಇತ್ತು ಉಲಾಯಿ ಇಂಚದಿ ಇತ್ತು ಹಾ ಹಾ
ಒಂಜಿ ಪೈಸೆ. ಒರ ಆಯುಷ ಎಲ್ಲಿಯಪ್ಪುಲ ಅವು ಒಂತೆ. ಅವ್ವ ಪಂಡ ಅವ್ವ ಪಂಡ ಅಪ್ಪಗ ಒಂತೆ ದಾದನ. ದಾಲ ಮಸ್ತ್ ದಿಗದಿಜ್ಜಿ ಅವಲ ಒರಾನ ಎಡ್ದಕ ಈತ್ ಈತ್ ವರ್ಷೊಡು.
ಅದು ಈತಿ ಈ ಪೂರ ಈ ಖರ್ಚು ಆಯ್ಬಕ್ಕದೆಲ್ಲ ಹಣ್ಣವಲ ಅವು ಎಂಕ್ ಲೆಕ್ಕ ಮತ್ತೆ
ಪುರ್ಸೊತ್ತು. ಎಂಕ್ ಯಾನ್ ಎಂಕಪ್ಪ ಖರ್ಚಿಜ್ಜಾನ್ ಒಂಜಿ ಪೈಸೆ ಅದು ನಾವುಲೆ ಬಾ. ಏನಾದ
ಮತ್ತೆ ಎಡ್ಡೆ ಲೆಕ್ಕ ಟೂರು ಊರೆಡ್ಡೆ ಇಡ್ಲಿ ಚಟ್ನಿ ಇಡ್ಲಿ ಅಡಿಕೆ ಬಾಡ ಮೂರು ಇಡ್ಲಿ ಕಪ್ಪು ಅತ್ಯ ಮೇಲ್ದ ಬಾಡ ಹ್ಮ್
ಈ ರೀತಿ ಕೊರ್ಲೆ. ನಿಕ್ಲೆ ಪಣ್ಣ ಕೇಂಡತ ನಿಕುಲನ ಮೇಲ್ ಮಲ್ತ್ ಪಾಡ್ದಿ ಒಡು ಕುಂಟನು. ನಾನು ಐಕೆ ಕಣಪ ದೀತೀನಿ ಬೊಕ್ಕೆಂಚಿನ ನನ್ನ ನನ್ನ ನೆತ್ತಿಗೆ ದೆತ್ತೆತ್ತು ಪಾಡ್ನು.
ಏತ್ ಮತ್ತೆ ಇಡ್ಲಿ ಅಣ್ಣ ಹ್ಮ್
ನೆಕ್ ಪಾಡ್ನು. ಬೊಕ್ಕ ಅರ್ಧರ ಪಾಡ್ನು. ಇದು ನೆಕ್ಕ ಬೊಲ್ದು ಪ್ಯಾಂಟ್ ಐತ ಆಪುಜಿ ಕುರೆ ಹೋಪುಜಿ
ಜಾಗ್ರತೆ
ಬೊಕ್ಕ ಆಮೇಲೆ ಯೂನಿಫಾರ್ಮ್ ಲ್ಯಾನ್ ಮಿಷನ್ ಪಾಡು.
ಹ್ಮ್
ಬೊಕ್ಕ ಇದು ಕೈಗೆ ದುಂತುದಿಂದ ಉಪ್ಪಡವಳು ಎಂತ ಅರ್ಧರ ಬಾಯರ ಉಂಟು.
ಹ್ಮ್ ಮಕ್ಕಳ ಕಿರಿಕಿರಿ
ಇಂದ ಮಿಷನ್ ಫುಲ್ ಆದ್ ಜಾನ ಐಕೆ ಅಂದ.
ಆ ಪರಿಪಡ ದಿನ ಇಡೀ ಸೋಮವಾರದ ಸೋಮವಾರ ಅಂಗಾರ ಬುಧವಾರ ಗುರುವಾರ ಶುಕ್ರವಾರ, ಶನಿವಾರ ಆಡ್ತಾರೆ ಅಬ್ಬ
ಮಿಷನ್ ಯಾನ್ ಐಕೆ ಮಿಷನ್ ಉಂಡ.
ಶನಿವಾರ ಅರ್ತಲ್ಲಿ
ಓಡಿಗೆ ಎರಡು ಇತ್ತು
ಯಾನ್ ಮಿಷನ್ ಐಕೆ ವಿಜ್ರ ಲಾಸ್ ಆತ ಪೊಕ್ಕಡೆ ಕರೆಂಟ್ ಬಿಲ್ ಅವು ಉಂದು ಪೂರ. ನೀರು ನೀರ್ಲ ಜಾಸ್ತಿ. ಐಕೆ ಆಮೇಲೆ ರಡ್ಡ್ ಮೂಜಿ ದಿನ ತೊಟ್ಟಿಗೆ ಆತು ತೂಲೆಂದ ಮುಕ್ಕಾಲು ಉಂಟುಲ ಅಂದ. ಮೂಜಿ.
ಯಾನು ಪದ್ನೈದು ದಿನ ಆಡ್ತಾನ
ಐಟ್ಲ ಕೆಲವು ಪೂರ ಯಾನ್ ಕುಂಟು ಪಾಡುಜಿ ಯೂನಿಫಾರ್ಮ್ ಪಾಡುಜಿ.
ಹ್ಮ್ ಅವು ಎಲೆಲ್ಲ ಪುರ ಅದ ಹಾ
ಯೂನಿಫಾರ್ಮ್ ಪಾಡುಜಿ ಎನ್ನ ಪ
ಎಲ್ಲಿಯ ತರಬೂತ ಇವರ
ತರಗುತ್ತ ವಾಡಿ
ಯೂನಿಫಾರ್ಮ್ ಪಾಡುಜಿ ಎನ್ನ ಪಾಡುಜಿ ಬೊಕ
ಅವು ಮೂಜಿಲ ಬಾಟ ಮಿಕ್ಸ್ ಆಪುಡಿಯ ಎಲೆಲ್ಲ ಕೊಲ್ಲದಾರು ಬೊಕ್ಕ ಬೂತಾಯಿ ಅಡ
ನನೊಂಜಿ ರಡ್ಡ್ ಬರಿಯಸ್ ಉಂಡು.
ಮಾಸದ ಮಾಸದ ಬಂಗುಡೆ.
ಅಡ ಅಡ ಮೀನು ಬಾಡ್ನ
ನಾನ ನಿಕ್ಲೆ ಪಾಡುನ.
ಮಾಸದ ಬಂಗುಡೆ.
ಹ ಹ
ನಂದೇನುಂಡತ್ತ ಆ ಬೆಂದರ್ದ ಪಿದ ಯಾತನ ವಾಶ್.
ನವೆ ಚಿನ್ನ ಯಾನ ಸುರುಕು ಮೀಪುಣದ ಯಾನ ಸುರುಕು
ಹಾ.
ಉಂತುಲೆ ಯಾನ್ ಪಂಡೋನುವೆ ಸುರುಟು.
ಅತ್ತೆ ಈ ಬಂಡ ವಾಸ ಹಾ
ಯಾನ್ ಪಂಡೋನುವೆ ವಾಸು.
ವಾಶ್ರೂಮ್ ವಾಶ್ರೂಮ್.
ವಾಸ್ರೂಮ್ ಬೆಡ್ರೂಮ್ ಹಾ
ನಿಕುಲು ಬೆಂದರ್ದ ಸೈ ಬೆಂದರ್ದ ಉಲ್ಲ ಎತ್ತು ಬೆಂದರ್ದ ಪಿದೈ ಸೈಡ್ ಅತ್ತನ ವಾಶ್ ಬೇ ವಾಶ್ ಬೇಷ್ ಅಂದ ಅಲ್ಪ ಪೂರ ಇಂಚ ದೀದ್ ಬುಡ್ಡ.
ಇದಾಯ ಹಾ ದೀದೀಪ ನಿಖಲ ಬರ್ತದೆ ಕೈ ಇಂಚ ದೆಕ್ಕಲೆ ನ್ಯಾಪ್ಕಿನ್ ವಚ್ಚಿಲೆ ಪಚಕ್ಕ ಬಗೈ ನಿಖಲ
ನಿಕುಲು ಕುರೆ ತಗೊಂಡು ನಿಕುಲು ನ್ಯಾಪ್ಕಿನ್ ಅತ್ತಿಯೇ ನಿಕುಲು. ನಿಕುಲು ಅಕುಲು ಅತ್ತಿ ನಿಕುಲು.
ನಾ ದಾಲ ವರ್ಚಿನ ಕೈ ದೆಕ್ಕ್ಯಾರ
ದೇ ಎನ್ನ ಎಂಚ ಎನ್ನ ಪರಿಯಸ್ಸು ತಾಯಿ ಅರ್ಧಲ ಕಡೆ ಬರ್ತೇರು ಮುಂಕೊಚ್ಚಿದು.
ಅತ್ ಅತ್ ಬೇತದ ಚಿತ್ರ ಮೂಕು
ನಿಕುಲುಂಡತ ಮೀದ್ ಡ್ರೆಸ್ ಬೊರ್ಚಿ ಡ್ರೆಸ್ ಈ ದಾಯ ಬೈದಿನಿತ್ತೆ ನಿಜವಾದ.
ಮೀಯ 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 ಮೀ ಇತ್ತೆ ಮೀ ಯಾರು?
ಇದನ್ನ ಎಂಕಿತ್ತೆ ಪಂಡ್ರೆ ಮೀರ್ ಒಗ್ಗರಣೆಗೆ ಬೈದಿನ?
ಅತ್ಯ ಮೀ ಮೀ ಹೊಡ್ಚಾನ ಮೀ ಸ್ವಲ್ಪ
ಒಗ್ಗರಣೆ ಬೈದಿನ? ನೀರು ದಾಲ ಬೇರೆ ಜೊತೆ ಬರ್ಸಾರ ಬರೋದು ಪೋಯ್ ತೆತ್ತಿ ಬೈ ಬೈರ್ದಿಲ್ಲ ತೆತ್ತಿ ಬೈರ್ದಿಲ್ಲ
ಹೆಚ್ಚ ಇಂದು ಕಾರ್ತೆಯಲ್ಲಿ ಆಜಿ ದಿನ ಇಪ್ಪಣ ಇತ್ತೆ ಆಟಿ ಡಬ್ ಡಿಬ್ಬ ಆಪುಂಡು ನಿಕ್ಲು ಕಾಟೆಲ್ ಆಜಿ ರೊಟ್ಟಿ ಡಬ್ ಡಿಬ್ಬ ಅನ್ಪೋರ ಕೇಂಡೆ
ಯಾ ಪನ್ನ ಕೇಂಡ ನಿಕುಲುಂಡತ ಡ್ರೆಸ್ನ
ಕೆಟ್ರೆಲ್ ಇಜ್ಜಿ
ಅವೇ
ಡ್ರೆಸ್ನ ಅಡಿಮೇಲ್ ಎಂದ್ರೈತೆ
ಹಾ ಇತ್ತೆ ಲೊಕ್ಕಿ ಪೂರ ಅಡಿ ಮೇಲೆ ಇಚ್ಚಾವ
ಈ ಪಂಡ್ಲು ಮೀದ್ ಮೇಲ್ ಮಲ್ತದ ನೆಕ್ ಪಾಡ್ದು ಬಿಡೋಡು ಕೇಂಡ.
ಹಾ
ಅಂದ ಒಂತುಲೆ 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 ಎನ್ನ ಅಬ್ಜೆಕ್ಷನ್ ಆರ ಮೂಲು ಮೀಪುನು.
ಹಾ ಇತ್ತೆ ಮೀಯರ ಬಾ ಇತ್ತೆ ಮೂಲು ಮೀಯರ ಬಾ ಹಾ
ಹೋಲ್ ರೂಮ್ಡ
ಯಾ ಆರ ಮೂಲು ನ- ಈ ಮೆಟ್ಟು ಯಾನ ಮೆಟ್ ಅಪಗ.
ಹಾ ಹಾ
ಐಕ್
ಹ್ಮ್.
ಹಾ ಹಾ.
ಈ ಮೀಯರ ಪೋನಾಗ ಇಂಚ ಕೊತಂಬೋದು ನಿನ್ನ ಅಲ್ಪ ಬೆಂದ ಇಂಚ ದೀಲ.
ಹಾ. ಹಾ. ದಿಯ ದಿಯ ದಿಯ.
ದಿಯನ ಅದಕ್ಕ ಮೀ ನಿನ್ನ ಅಂಗಿ ನೆಕ ಪಾಡು.
ಪಾಡೆ.
ಈಚಿದ ಪೋ ನಿನ್ನ ಬೆ- ಬೇಲೆಗೆ. ಈ ಮೀದ ದೀಪ ದಿಯರ ಪೋಪ ದೇವರ ಕೈ ಪೋಪ.
ಹಾ. ಹಾ. ಹಾ.
ಅದಕ್ಕ ಮೇರ್ ಮೀಯರ ಪೇರದ ಮೇರ್ ಸುರು ಅಡೆ ಪೋಡು.
ಇತ್ತೆ ನೀರು ಚಾಪು ಜಾಡಿಟ್ಟೆ
ನೀರು ಬೊಕ್ಕ ಪಡು.
ಅಡಿಟ್ ನೀರ್ ಜತನ ಬಾಲ್ದಿ ದಿಕ್ಕಿ.
ಈ ರಾಮೇಕ ಪೋಡು. ಈ ಮೀಯರ ಪೋಪು ನಡೆದು ಮಾಮೇಕ ಪೋಡು.
ಕೋಡು
ಆಮೇಕ ಪೋದು ನೇನು ಪತಂಬರು ಆ ಪತ್ತದ ನೆಟ್ಟೆ ಮಿಷನ್ ಸೈಡ್ ಹಿಡ್ದು ಎರಡಲ್ಲ ಅವು.
ಹ್ಮ್ ಈ ಮೈ ಕೊಣದು ಹ್ಮ್ ಅಂತಿತ್ತೆ ಕಾಂಡೆ ಕಾಂಡೆ ಸರಿ ಕಾಂಡೆ ಇಜ್ಜ ಮುಂಜಾಲ ಪಾಡೊಡ್ಚ
ಮಿಷನ್ ಸೈಡ್ ಹಿಡ್ದು ಎರಡಲ್ಲ ಅವು. ದಾದ ಮುಂಚೆ?
ಒಟ್ಟಿಗೆ ಮೀ ಮುಡತ್ತದ.
ಕಾಂಡೆದ ಪಾಡ್ರೆ ಇಜ್ಜ ಅವು ವೇಸ್ಟೇಜ್ ಇಜ್ಜ ಬರ್ಪುಣ ಇರ ಅವು ಪಾಡ್ರೆ ಇಜ್ಜ ಘಾಟ್
ಹ್ಮ್.
ಪೇಪರ್ ಕಟ್ಟದು.
ಘಾಟ್ ಹಾ ಅದೇ ಅಪ್ಪಗಡ ತೋರ್ ನೀರು ಜ್ಞಾನ ಅರ್ಥ ಬರ್ತದೆ
ಯಾನಪ್ಪ ನೀನು ಅರ್ಧ ಜಗ್ ಮಿಷನ್ ಫುಲ್ ಆತು ನಿಕ್ಕೆಲ್ಲ ಯೂನಿಫಾರ್ಮ್ ಉಂಡವೆ ನಿಕ್ಕೆಲ್ಲ ಯೂನಿಫಾರ್ಮ್ ಉಂಟಾ?
ಹ್ಮ್ ಹ್ಮ್.
ಹಾ? ಮ- ಆ, ಎಲ್ಲ ರಜೆನಾ ಆದತ ಇನಿ ಜೋಕ್ಲೆಗ್ ರಜೆ ಕೊಡ್ತುಜೆರ್ ಮಸ್ತ್ ಜೋರ್ ಬರ್ಸ ಒಂಜಿ ಗಂಟೆ ಸುರಾಯಿನ ಬರ್ಸ ಒಂಜಿ ಗಂಟೆ ಪದ್ರಡರೆ ಕಾವು ಪದ್ರಡರೆಗ್ ಸುರಾಯಿನ ಬರ್ಸ ಯಾನ್ ಬಯ್ಯ ಬನ್ನಟಲ ಗುರ್ತುಜಿ ಬೆ ಕೊಡಲ ಕೊಂದಿ ಜನ ನನ್ನಂತೆ ಮೆ ಚಂಡಿ ಅದ್ ಬರ್ತೀನಿ ನಿನ್ನೆ ಚಂಡಿ ಅದ್ ಬರ್ತೀರಿ ಮೆ ಪೆಟ್ಟುಲ ಊರ್ದು ಆಂಡತ ಆಯ್ದು ಕಾತ್ ಬರ್ಸವ ಇದ್ದುದು ಎಲ್ಲ ಜೋಕ್ಲೆ ರಜೆ ಕೊರ್ಪೇರು ಬರ್ಸ.
ಎಲ್ಲ ಯಾರು ಮಾಡಿ చెప్పు ಎಲ್ಲ ಬರ್ಸಲ್ಲ ಹ್ಮ್
ಎಲ್ಲ ಬರ್ಸಲ ಒಪ್ಪುಜಿ ಎಲ್ಲ ರಜೆ ಕೊರ್ಪೇರು ಎಲ್ಲ ಬರ್ಸ ಒಪ್ಪುಜಿ.
ಅಕೆ ಮೊನ್ನೆ ಪಣ ವಿಚಾರದ ಯಾನ್ ಮೇ ಡಿ ಸಿ ಆನ ದಾದಾಲ್ ಪೋರ್ ಈರ್ ಮೀನ್ ಈರ್ ಮೀನ್ ಡಿ ಸಿ ಆರ್ ದಾದಾಲ್ ಪೋರ್.
ಶೀ ಆನಂದ ಉಸುಟದ ಕೈತಲ್ ದಾಯಕ್ ಕನಪುನ ಅರ್ಧ.
ಯಾನ್ ಡಿ ಸಿ ಅಣ್ಣ ಜೋಕ್ಲೆ ಕುಟ್ಟು ಕಂಪ್ಲೇನ್ ಆಂಡ್ ಅದ
ಯಾನ್ ಕಟ್ಟು ಮಲ್ಪೆ ನನ್ನ ಕಟ್ಟು ಮಲ್ಪೆ ನೀ ರೊಟ್ಟ ದಾದ ಪಂಟಾರ.
ಏ ಆಯ್ಕೆ ಅಡಿ ನೀರು ಹೋಗುದ ಅಕ್ಕೆ ಏ ನೀರು ದುಂಬು ಪೂರ ಕಕ್ಕುಸ್.